ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೇನೆ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರತೀನಿ ಓ ಬರತೀನಿ ಏ ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ ಬೇಕಿಲ್ಲ. ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ
ಬೇಕಿಲ್ಲ.
ಹೆಂಡತಿ ಇದ್ದರು ನನಗಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಹೆಂಡತಿ ಇದ್ದರು ನನಗಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರತೀನಿ ಓ ಬರತೀನಿ ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ ಬೇಕಿಲ್ಲ. ಹೆಂಡತಿ ಇದ್ದರು ನನಗಿಲ್ಲ, ಮಕ್ಕಳ ಮಮತೆ ಬೇಕಿಲ್ಲ. ಹೆಂಡತಿ ಇದ್ದರು ನನಗಿಲ್ಲ,
ತವರಿಗೆ ಹೋಗಿ ಕುಂತೆಲ್ಲ.
ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರತ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆಧಾರ ಕಾರ್ಡ್ ಒಯ್ದೆಲ್ಲ ಮಧ್ಯಾಹ್ನ ಬಸ್ಸಿಗೆ
ನಡೆದೆಲ್ಲ.
ಆಧಾರ್ ಕಾರ್ಡ್ ಒಯ್ದೆಲ್ಲ ಮಧ್ಯಾಹ್ನ
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಊರೂರ ತೋರ ಹೊಡೆದೆಲ್ಲ ಗಂಡನ ಮೂಲಿಗೆ ಬಡದೆಲ್ಲ, ಊರೂರ ತೋರ ಹೊಡೆದೆಲ್ಲ ಗಂಡ.
ಗಂಡನ ಮೂಲಿಗೆ ಗಂಡನ ಮೂಲಿಗೆ ಬಡದೆಲ್ಲ.
ಏ ಬರತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಅದಕ್ಕ ಹೆಣ್ಮಕ್ಳಿಗೆ
ಏನ್ ಕೇಳಿದ್ರಿಪ್ಪ?
ಸರ್ಕಾರ ಬಸ್ ಫ್ರೀ ಮಾಡ್ತು, ಗಂಡನ ಕಬರು ಹಿಡಿಲ್ಲ, ಮಕ್ಕಳ ಕಬರನ್ನು ಹಿಡಿಯಂಗಿಲ್ಲ.
ಮಾಡ್ತು. ಹೌದು, ಬಸ್
ಒಟ್ಟು ಪುಕಾಟನದ ಅತ್ತೆ ನೋಡು.
ಹಾ, ಸುಮ್ ಹತ್ತೆ ಬಿಡುದು ಬಸ್
ಬಿಜಾಪುರಕ್ಕೆ ಹೋಗಿ ಬರ್ತೀನಿ ಅನ್ನೋದು, ಮುಂದೆ ಕುಲ್ಬುರ್ಜಕ್ಕೆ ಹೋಗಿದೆ,
ಅಲ್ಲಿದ.
ಪ್ರವಾಸಕ್ಕೆ ಹೋಗಿದೆ ಬೆಂಗಳೂರು, ಆಲಿಮೆತ್ತಿ ಕೂಡಲ ಸಂಗಮ.
ಹೌದು ಹೌದು, ಬೆಂಗಳೂರು, ಬಾಂಬೆ, ಮುಂಬೈ.
ಇವು ಗಂಡು ಮಕ್ಕಳು ಇಲ್ಲೇ ಕುಂಡ್ರದು ಮನ್ಯಾಗ
ಮನ್ಯಾಗ ಏನೋ ಬಸ್ ಫ್ರೀ ಆಗಿಂದಿದ್ದು.
ಬಸ್ ಫ್ರೀಯಾಗಿಂದ.
ಹೌದು,
ಮತ್ತ ಸುಮಿತ್ರಬಾಯಿ ಹೇಳ್ತಾಳ,
ಏನ್ ಹೇಳಿದ್ರಿಪ್ಪ?
ಆ ಹರಕ ಪ್ಯಾಂಟ್ ಉಟ್ಕೊಳ್ಳೋದು ನೀವೇ, ದೋತ್ರ ಉಟ್ಕೊಳ್ಳೋರು ನೀವೇ, ಚೈನಿ ಮಾಡೋರು ನೀವೇ,
ಹಾ, ನೀವೇ. ಹೌದು, ಹೆಣ್ಮಕ್ಳು ಏನು ಮಾಡ್ತಾರ ಅಂತ ಕೇಳ್ತಾರ.
ಹೆಣ್ಮಕ್ಳು ಏನು ಮಾಡ್ತಾರ
ಹೌದು,
ಹೇಳಿದ್ರ ಅವರು.
ಏನತ್ತ?
ಈಗ ಹೆಣ್ಮಕ್ಳು ಒಂದ ಹತ್ತು ಮಂದಿ ಬೇಡ, ಒಂದು ಹದಿನೈದು ಮಂದಿ ಇದ್ರು ಅಂದ್ರ ಬಸ್ಸಿನ ಕಂಡಕ್ಟರ್ ಡ್ರೈವರ್ಗೆ ಜೀವ ಹೊಡ್ಲಕತ್ತಾರ ಇವ್ರು
ಹಾ, ಏನು ಹೆಣ್ಮಕ್ಳು.
ಹೆಣ್ಮಕ್ಳು.
ಹೌದು ಹೌದು, ಹ್ಯಾಂಗ ಹ್ಯಾಂಗ ಸಿಗ ಹೊಡಿತಾರಿಪ್ಪ.
ಹ ಕುತ್ತಿಗೆ ಚಿಕ್ಕಿ.
ಹೌದು
ಅದಕ್ಕ ಇದು ಗೋರ್ಮೆಂಟ್ ಗೋಳ ಬಂದಿದ್ದು ಹೆಣ್ಮಕ್ಳದಿಂದ.
ಹಾ, ಹೌದು ಹೌದಲ್ರಿ.
ಅವ ಸತ್ತ ಮಾಜಲ್ ಮಕ್ಕಳಾಗತ್ತಾನ ಸಿದ್ದರಾಮಯ್ಯ ಸಾಹೇಬರು,
ಯಾಕ್ರಿಪ್ಪ?
ಯಾಕರ ಬಸ್ ಫ್ರೀ ಮಾಡದೆ ಅಂತ.
ಹೌದಾ, ಗೋಳಾಗ್ಯದ್ರಿ.
ಹಾ ಇಲ್ಲ, ಅದಕ್ಕ ಹಾಗೇನ ಮಾತಾಡಕ್ ಹೋಗ್ಬೇಡ ತಂಗಿ.
ಹಾ ಹಾ
ಎಲ್ಲಾನು ಈಗ ಹೆಣ್ಮಕ್ಳದೇ.
ಹಾ,
ಈಗ ಒಂದು ವರ್ಷನಾಗ ಎಷ್ಟು ಹಬ್ಬಗಳು ಬರ್ತಾವ ನೋಡು, ಎಷ್ಟು ನಿಮ್ಮೂನಿ.
ಅಷ್ಟು
ಇವಕ್ಕೇನು ಗಂಡು ಮಕ್ಕಳಿಗೆ ಒಂದೇ ಐತ್ ನೋಡೋದು, ಬಣ್ಣ ಹಚ್ಕೊಳ್ಳೋದು, ಅದೇ ಒಂದೇ ಹಬ್ಬ ಇವ್ರಿಗೆ.
ಯಾವುದು ಬಣ್ಣ ಹಚ್ಕೊಳ್ಳೋದು. ಹಾ ಹಾ,
ಅಷ್ಟು ಹಬ್ಬಗಳು ನಿಮ್ಮವೇ, ಎಲ್ಲಾ ಖರ್ಚು ನಿಮ್ಮದೇ.
ಹೌದಾ?
ಅತ್ತಿದ್ರ ಸುದ್ದಿ ಮತ್ತ ಗೊರ ಮುಸುಕು ಮಾಡ್ತೀರಿ.
ಹಾ ಹೌದು ಮಾಡ್ತಾರ. ಹೌದು
ಅದಕ್ಕೆ ನಮ್ಮ ಅವಂದರ ಪದ್ಯನ ಹಾಡ
ಹೆಂಗ್ರಿ? ಯಾವಾದ್ರಿಪ್ಪ?
ಅದು ಬಾಳ ದಿನ ಆಯ್ತು ಹಾಡಿ.
ಹಾ
ಅಣ್ಣನ ಆರತ್ತ ತಮ್ಮನ ಮೂರತ್ತ ಹಡದಪ್ಪ ನೆತ್ತ ಹದಿನಾರು
ಹೌದು ಹೌದು ಅಂತ ಹೇಳಿ ಹಾಡಿ ಭಾಳ ದಿನ ಆಯ್ತು.
ಹಡದಪ್ಪ ನೆತ್ತ ಹದಿನಾರು ಬರುವಾಗ ನಮ್ಮೂರ ಸೀಮೆ ಎದುರ್ಯಾವ
ಹೌದು, ಹಳ ಬಣ್ಣದ ಹೋದೆ ಹರೇ. ಹೌದಾ?
ಹಾಡ.
ಹಂಗ್ರಿ.
ಅಣ್ಣನೋ ಆರತ್ತ ತಮ್ಮನೋ ಮೂರತ್ತ, ಅಣ್ಣನೋ ಆರತ್ತ ತಮ್ಮನೋ
ಮೂರತ್ತ.
ಹಾಡದಪ್ಪ ನೆತ್ತ ಹದಿನಾರ, ಹಾಡದಪ್ಪ ನೆತ್ತ
ಹದಿನಾರ ಅವಳ ಬಣ್ಣದ ಗೋದೆ ಹಾಡಾಡಿ ಬೇಸಾಗ, ಅವಳ ಬಣ್ಣದ ಗೋದೆ ಹಾಡಾಡಿ ಬೇಸಾಗ, ಬೀಜಕ್ಕಿಟ್ಟೇನವ್ವ ಬೇಳೆ ಜ್ವಾಳ, ಬೀಜಕ್ಕಿಟ್ಟೇನವ್ವ ಬೇಳೆ ಜ್ವಾಳ.
ಅದಕ್ಕೆ ತಂಗಿ ಹಾಡ್ತಾಳ.
ಹಂಗ್ರಿಪ್ಪ?
ಬಿಳಿಜಾಳ ಬೀಜಕ್ಕಿಟ್ಟು ಬೀಜಕ್ಕ ಇಟ್ಟೇನಿ ಬೀಜ ನನ್ನ ಬೀಜಕ್ಕ ಇಟ್ಟೇನಿ ಬಿಳಿಜಾಳ ನನ್ನ ತಮ್ಮ, ನಿನಗಾಗಿ ಇಟ್ಟೇನಿ ನನ್ನ ಮಗಳ, ನಿನಗಾಗಿ
ಹೌದ್, ಹಂಗ ಆಡ್ತಾರ. ನನ್ನ ಮಗಳ ಅವಳ ಬಣ್ಣದ ಗೋದೆ ಅಡಾಡಿ ಬೀಸಾಗ, ಅವಳ ಬಣ್ಣದ ಗೋದೆ ಅಡಾಡಿ ಬೀಸಾಗ, ಬೀಜಕ್ಕಿಟ್ಟೇನವ್ವ ಬೇಳೆ ದ್ವಾರ, ನಿನಗಾಗಿ ನನ್ನ ಮಗಳ.
ಎಟ್ಟ ಹೇಳಿ ಹಾಡಿ ಹೆಣ್ಣು ಕೊಟ್ಟ ಕರಿ ಹರಿದು
ಹೆಣ್ಣು ಕೊಟ್ಟು ಹೌದಾ?
ಹಚ್ಚುಗುಟ್ಟಿ ಬಿಡ್ತಾರ.
ಕರಿನೂ ಹರಿತಾರ.
ಹಾ
ಹೌದಾ?
ಆಧಾರ ಕಲ್ಲ ಒಯ್ದೆಲ್ಲ ಮಧ್ಯಾಹ್ನ ಬಸ್ಸಿಗೆ ನಡ
ಎಲ್ಲ
ಆಧಾರ ಕಲ್ಲ ಒಯ್ದೆಲ್ಲ
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಏ ಊರೂರ ಟೂರ
ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ.
ಊರೂರ ಟೂರ
ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ.
ಬರತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆಧಾರ ಕಲ್ಲ
ಒಯ್ದೆಲ್ಲ, ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಆಧಾರ ಕಲ್ಲ ಒಯ್ದೆಲ್ಲ,
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಊರೂರ ಟೂರ
ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ.
ಊರೂರ ಟೂರ
ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ತೂರಿನ
ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ಅಂಗಳ ರಂಗೋಲಿ ಕಂಡಿಲ್ಲ,
ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ. ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಅದಕ್ಕ ಮಕ್ಕಳು ಉಳ್ಳಿ ಉಪವಾಸ ಇರ್ಲಿ, ಮನ್ಯಾನ ಕಸ ಹೊಡಿಲಿ,
ಬೀಳ್ಲಿ. ಹೌದು, ಮೊಸರಿ ಅಲ್ಲೇ ಇರಲಿ.
ಏನಿದ್ರು ಮನೆ ಕಡೆ ನೋಡಂಗಿಲ್ಲ.
ಹೌದು, ಅವ್ರ ಯಾಕ ನೋಡಾರಿ
ಅವ್ರಿಗೆ ಹತ್ತದ ಟೂರ.
ಬಸ್ ಫ್ರೀ ಹತ್ಯದ. ಹೌದು ಹೌದು,
ಕೇಳ ಮುಂದ.
ಹೆಂಗ್ರಿ?
ತೂರಿನ ನೆನಪಿಲ್ಲ
ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ತೂರಿನ
ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಅಂಗಳ ರಂಗ ಅಂಗಳ ಅಂಗಳ
ಏ ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ನಿದು ಮಕ್ಕಳು ಉಂಡಿಲ್ಲ. ಅಂಗಳ ರಂಗೋಲಿ ಕಂಡಿಲ್ಲ,
ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ.
ಬರತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕೊಂದಲ್ಲ. ಬರತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕೊಂದಲ್ಲ.
ಕೈಯಾಗ ಫೋನ ಹಿಡಿದೆಲ್ಲ ಮಿಸ್ ಕಾಲ ಮಾಡಿ ನೀ
ನಡೆದೆಲ್ಲ.
ಕೈಯಾಗ ಫೋನ ಹಿಡಿದೆಲ್ಲ ಮಿಸ್ ಕಾಲ ಮಾಡಿ
ನೀ ನಡೆದೆಲ್ಲ.
ಏ ವರ್ಷ ಪಟ್ಟೆ ಕಸ ಇಟ್ಟಲ್ಲ, ನೀ ಇಲ್ಲದೆ ನಾ ಉಳಿಯಲ್ಲ. ವರ್ಷ ಪಟ್ಟೆ ಕಸ
ಇಟ್ಟೆಲ್ಲ,
ನೀ ಇಲ್ಲದೆ
ನಾ ಉಳಿಯಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕೊಂದಲ್ಲ. ಬರತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕೊಂದಲ್ಲ.
ನೀ ತಿರುಗೋದು ಸರಿಯಲ್ಲ, ಸರ್ಕಾರ ಕೊಟ್ಟಿದ್ದು
ಇದಕ್ಕಲ್ಲ.
ಏನಿ ಹಿಂಗ ತಿರುಗೋದು ಸರಿಯಲ್ಲ, ಗೋರ್ಮೆಂಟ್ ಕೊಟ್ಟಿದ್ದು ಇದಕ್ಕಲ್ಲ. ಏ ತಿಂಗಳಾದರೂ ನೀ ಬರಲಿಲ್ಲ, ಬರಲಿಕ್ಕ ಕುಡಿಯುವುದು ಬಿಡುವುದಿಲ್ಲ.
ನೀ ತಿಂಗಳಾದರೂ ನೀ ಬರಲಿಲ್ಲ, ಬರಲಿಕ್ಕ ಕುಡಿಯುವುದು ಬಿಡುವುದಿಲ್ಲ.
ಬರಲಿಲ್ಲ, ತವರಿಗೆ ಹೋಗಿ ಕೊಂದಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕೊಂದಲ್ಲ.
ಏನಿ ಹಿಂಗ ತಿರುಗೋದು ಸರಿಯಲ್ಲ, ಸರ್ಕಾರ ಕೊಟ್ಟಿದ್ದು ಇದಕ್ಕಲ್ಲ. ನೀ ಹಿಂಗ ತಿರುಗೋದು ಸರಿಯಲ್ಲ, ಗೋರ್ಮೆಂಟ್ ಕೊಟ್ಟಿದ್ದು
ಇದಕ್ಕಲ್ಲ.
ಏ ತಿಂಗಳಾದರೂ ನೀ ಬರಲಿಲ್ಲ, ನೀ ಬರಲಿಕ್ಕ
ಕುಡಿಯುವುದು ಬಿಡುವುದಿಲ್ಲ. ತಿಂಗಳಾದರೂ ನೀ ಬರಲಿಲ್ಲ, ನೀ ಬರಲಿಕ್ಕ ಕುಡಿಯುವುದು ಬಿಡುವುದಿಲ್ಲ. ಬರ್ತೇನೆ ಏ ಬರ್ತೇನೆ ಏ ಬರ್ತೇನೆ ಅಂದಕ್ಕಿ ಬರಲಿಲ್ಲ, ಅದು ಬಿಡುವುದಿಲ್ಲ. ಬರ್ತೇನೆ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಹತ್ತಗಾಲ ಭೀಮನ ಕೈ ಬಣ್ಣ ಸೈದವರು ಅಂದರ
ರಸಗುಲ್ಲ. ಹೌದು.
ಹತ್ತಗಾಲ ಭೀಮನ ಕೈ ಬಣ್ಣ ಸವಿದವರು
ಅಂದರ ರಸಗುಲ್ಲ.
ಏ ಕೊಕಟನೂರ ಕಣ್ಣ ಹಗರಿಲ್ಲ, ಸಿಂದಿಗಿ ನಾಡಿನ ಕೋಗಿಲ. ಕೊಕಟನೂರ ಕಣ್ಣ ಹಗರಿಲ್ಲ, ಸಿಂದಿಗಿ
ಕೋಗಿಲ.
ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಬರ್ತೀನಿ ಯಾಕ ಬರ್ತೀನಿ, ಏ ಬರ್ತೀನಿ ಅಂದಕ್ಕಿ ಬರಲಿಲ್ಲ, ಅವರಿಗೆ ಹೋಗಿ ಕುಂತೆಲ್ಲ.
ಬರ್ತೇನೆ ಅಂದಾಕಿ ಬರಲಿಲ್ಲ, ಅವರಿಗೆ ಹೋಗಿ ಕುಂತೆಲ್ಲ.
ಬರ್ತೀನಿ ಅಂದಕ್ಕಿ ಬರಲಿಲ್ಲ, ಅವರಿಗೆ
ಏ ಬರ್ತೀನಿ, ಓ ಬರ್ತೀನಿ, ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ಅವರಿಗೆ ಹೋಗಿ ಕುಂತೆಲ್ಲ.
ಆ ಆ, ಆ.